ಎಲ್ಲಿ ಹೊಂಟೆಪ್ಪ ಮಗನ ಸಸಿ ಕರ್ಕೊಂಡ?
ಏನಿಲ್ಲಪ್ಪ, ಇಲ್ಲೇ ಊರಾಗ ಒಂದಿಟ್ ಕೆಲಸ ಇತ್ತು, ಹೊಂಟಿದ್ದೇವ.
ಮಾಮಾರ, ಅತ್ತಿ ಕೂಡ ಬಾಳ್ ಗುದ್ದಾಡಕ್ ಹೋಗ್ಬ್ಯಾಡ್ರಿ. ಆಕಿ ದಿನಾ ಬಂದ್ ನಮ್ ಮುಂದ್ ಹೇಳೋದು, ನಾವ್ ನಿಮ್ ಮುಂದ್ ಹೇಳೋದು ಈ ಸರಿ ಅನ್ಸತ್ತನ್ರಿ ಮಾಮಾರ ನಿಮಗರ?
ಏವ್ವ, ನಾ ಏನ್ ಮಾಡೀನಿ ಅಕ್ಕಿಗೆ? ಸರ್ದ್ ಕುಂಡ್ರ ನಂಗಿಲ್ಲ.
ನಿಂದ ಏನ್ ಹೇಳ್ತೀವಪ್ಪ, ನಿಂದ್ ಗೊತ್ತಿಲ್ಲ. ಅವಾಗ ಜೀವ ತಿಂದು ಜೀರಿಗೆ ಎರಿತೀನಿ ನಾವು.
ಇಲ್ಲಿ ತನಕ ಏನ್ ಮಾಡಿರಿ ಮಾಡಿರಿ, ಇನ್ ಮುಂದರ ಚಂದ್ಗೆ ಇರ್ರಿ ಮಾಮಾರ.
ನೀ ಅನ್ಕೊಂಡಂಗ ಇಲ್ಲಿ ತನ ನಾ ಏನು ಮಾಡಿಲ್ಲ, ಇನ್ನು ಮುಂದ್ ಮಾಡ್ಬೇಕಂತ ಮಾಡೀನಿ, ಅದನ್ನ ದೊಡ್ಡದ್ ಮಾಡಿ ಕುಂತಾಳಕ್ಕಿ.
ಆಯ್ತಾಯ್ತು, ಏನ್ರ ಮಾಡ್ಕೋತೋರಿ. ಏ ನಡಿ ಹೋಗೋಣ ನಾವು.
ಅಣತಿಗೆ ಬಹಳ ಸಲಿಗೆ ಕೊಟ್ಟನ ಮಗ ಇವ. ನಾ ಏನ್ ದಿಕ್ಕಿ ಜೋಡಿ ಗುದ್ದಾಡಿನಿ? ಏನೋ ಸಿಟ್ಟು ಬಂದಾಗ ಒಂದ್ ಜರ ಮೈ ಮೇಲೆ ಹೋಗಿನಿ, ಅದನ್ನ ಸಸಿ ಮುಂದೆ ಹೇಳ ಆಯ್ಕಿ ಬಿಬ್ಬುಣಿ. ಏ ಬಾ ಇಲ್ಲಿ, ಏನ್ ಮಾಡ್ಲಿಕತ್ತಿ? ಹೊರಗ್ ಬಾರ, ಬಾ ಹೊರಗ್ ಬಾ.
ಅಯ್ಯೋ ಯಾಕ ಏನಾಯ್ತು? ಹೊರಗ್ ನಿಂತ ಯಾಕೆ ತಿಂಡಿ ಎಬ್ಸಾಕತ್ತಿ?
ತಿಂಡಿ ನಾ ಎಬ್ಸಿಲ್ಲ, ನೀ ಎಬ್ಸಾಕತ್ತಿ. ಸಸಿ ಮುಂದೆ ಹೇಳೋದು ಅಂತದ್ ಏನ್ ಮಾಡಿ ನಾ ನಿನಗ? ಅಕ್ಕಿ ಮುಂದೆ ಏನ್ ಹೇಳಿನಿ?
ಆ ಮೊನ್ನೆ ಮಾಡಕತ್ತಿ ಅಲ್ಲ ಕಾರ್ಬಾರ, ಅದಕ್ಕೆ ನಿಂಗ್ ನಾಚಿಕೆ ಬರ್ಲಿ ತಳಿ ಸೊಸಿಗೆ ಹೇಳಿನಿ.
ಅಂತದೆಲ್ಲ ಹೇಳ್ಬಾರ್ದ ಮಕ್ಕಳ ಮುಂದ, ಸಸ್ಯಾರ ಮುಂದ. ನಾವೇನು ಗುದ್ದಾಡ್ತೇವಲ್ಲ ಅದು ನಮ್ಮ ನಮ್ಮ ಒಳಗೆ ಇರ್ಬೇಕು. ಹೋಗಿ ಸಸಿ ಮುಂದೆ ಹೇಳ್ದ, ಮಗನ ಮುಂದೆ ಹೇಳ್ದ, ನೀ ಯಾ ಹೆಂಗಸ ಹೆಂಗಸ?
ಎಟ್ ಹೊಯ್ಕೊಂಡ್ರು ನೀನು ಕೂಡ ನಂಗ್ ಗುದ್ದಾಡೋದಾಗ ಅಲ್ಲ, ನನಗ್ ಕದ್ದಿ ಕಡ್ಯಾಕ್ ನೀ ಹೋಗ್ಬ್ಯಾಡ.
ಹಂಗಂದ್ರ ನೀ ಈ ಮನ್ಯಾಗ ಇರೋದು ಬೇಡ, ಮೊದಲ್ ನೀ ಮನ್ಯಾಂದು ಹೊರಗ್ ನಡಿ.
ಏ ಮುದ್ದಾಡೆ, ನಿನ್ಗೇನ್ ಬಂದೈತಿ ಶಟ್ಬೆ? ನೀ ನನಗ್ ಮನಿ ಬಿಟ್ಟು ಹೋಗತ್ತಿ? ಬರ್ಲಿ ನನ್ ಮಗ, ನನ್ ಮಗ ಸೊಸಿ ಬರ್ಲಿ, ತೋರಿಸ್ತೀನಿ ನಿನಗ.
ಹಾ ಬರೋಣ, ಹೊಯ್ಕೋರ ಹೊಯ್ಕೋ. ನಿಮ್ಮ ಅಪ್ಪ ಹಂಗ್ ಮಾಡ್ತಾನ ಹಿಂಗ್ ಮಾಡ್ತಾನ ಅಂತ ಅವ್ರ ಮುಂದೆ ಹೇಳಿ ಹೊಯ್ಕೋ. ಇದ್ದಿಟ್ಟು ಮರ್ಯಾದೆ ಅಳಗಾಲ ಹಚ್ಚಿಡು ನಂದೆಲ್ಲಾನೇ. ಅದಿಟ್ಟು ಮರ್ಯಾದೆ ಐತಿ, ಅದಿಟ್ಟು ಕಳೆದ್ ಬಿಡು.
ಆ, ಅಟ್ಟೆಲ್ಲಾ ತಿಳ್ದವ ಇದ್ಯಾಕ್ ತಿಳಿಯಲಾಗ್ಯದ? ಇಲ್ಲ ಒಂದ್ ರೊಟ್ಟಿ ಕೊಡ್ತದ ತಿಂದ್ ಗಪ್ಪ ಬೀಳಕ್ ಏನಾತ ನಿಂಗ?
ಜೀವ ಕೇಳಂಗಿಲ್ಲ, ಜೀವ ಕೇಳಂಗಿಲ್ಲ. ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಮುಪ್ಪಾತನು. ನಾ ಆಲದ ಗಿಡದ ಬೇರಿಗೆ ಜೋತ್ ಬೀಳಂಗಾಗೈತಿ, ಜೋತ್ ಬಿದ್ದು ಜೋಕಾಲಿ ಆಡಂಗಾಗೈತಿ ನನಗೆ ಜೋಕಾಲಿ.
ಜೋಕಾಲಿ ಆಡಂಗ ಆಗೈತ ನಿನಗ? ಅದೇ ಬೇರಿಗೆ ಊರ್ಲ್ ಹಾಕೊಂಡ್ ಸಾಯೋ ಮುದ್ದಾಡೆ, ಒಳ್ಳೆ ಗಂಟೆ ಬಿದ್ದಿಲ್ಲ ನನಗ.
ಅಲ್ಲ, ನಿನ್ನವನು ನನಗ ಊರ್ಲ ಹಾಕುವಂತ್ಯ ನಿನ್ನವನು ನೀ ನನ್ನ ಪಿತ್ತಿ ನೆತ್ತಿಗೇರೈತಿ. ನಿನಗೆ ಯಾಕ ನಾಲ್ಕು ಲಗ ಸರಿ ಯಾಕಾಗಲಕ್ಕ ನಾ ನಿನ್ನ ಜೋಡಿ ಗುದ್ದಾಡೋನೆ ಮಗ. ಹಿಂಗಾದ್ರ ಹಾದಿಗೆ ಬರೋದಿಲ್ಲ ಈಕಿ. ಈಕಿನ ಎಳೆದೆಡ್ರಿ ಯಾಕಾಗೋಲೆಕ್ಕ ಗುದ್ದಾಡೋನೇನ.
ಏ ನಾಚಿಗೇಡಿ, ನಿಮ್ಮಪ್ಪ ಹಿಂದಿಲ್ದ ನಾಳೆ ಗೌರಿಗೆ ಹೋಗಾಕ್ ಬಂದಾನ. ನಿಮ್ಮ ಅವ್ವನ್ ಕೂಡ ಗುದ್ದಾಡಕತ್ತಾನಂತ ನಿನ್ಗೇನ್ ಬ್ಯಾನ್ ಬಂದಿದ್ದಿ ತಾನೇ?
ಅಲ್ಲ, ನನ್ನ ಕೋತೆಟ್ಟು ನಿನ್ನ ಮಾತೆಟ್ಟು. ಅಲ್ಲ, ನಾನು ನೀಗಿದಟ್ ಮಾಡಕ ಹತ್ತೀನಿಲ್ಲ, ಶಕ್ತಿ ಮೀರಿ ಮಾಡಂದ್ರ ನನಗ ನೀಗುದಿಲ್ಲವ್ವ. ನಡಿ ನಡಿ, ಏನ್ರ ಕಿತಾಪತಿ ಮಾಡಿರ್ತಾ ನಡಿ, ನಮ್ಮ ಅಪ್ಪ ಮೊದ್ಲ ಸರಿ ಇಲ್ಲ.
ಹಾ ಹಾ ನನಗಾಗಲ್ಪ, ಒಂದ್ ತಾಸ್ ಬಿಟ್ಟ ಹೋಗೋದು. ನಿಮ್ಮಪ್ಪರ ಸಮಾಧಾನ ಮಾಡ್ಕೊಲಿ.
ಅಲ್ಲ, ಸಮಾಧಾನ ಮಾಡ್ಕೊಂಡ್ ನಮ್ಮ ಅವ್ನ್ ಜೀವ ಹೊಡೆದ್ರಿ ನಿನ್ನವನ. ಅವ ಸಮಾಧಾನ ಆಗುದ್ರಾಗ ನಮ್ಮ ಅವ್ನ್ ಜೀವ ಹೊಡಿತಾನವ. ಮೊದಲ ಮದ ಏರಿದ ಆನೆಗತ್ಲೆ ಮಾಡಕತ್ತಾನವ. ಬಾ.
ಆಗ ಮಾಮಾರ ಆಕಸ್ಮಿಕವಾಗಿ ಏನ್ರ ಬಾಗ್ಲ ಹಾಕಿದ್ರಂದ್ರ ಬಾಗ್ಲ ಬಡ್ಕೋತ ನಿಂದ್ರಾಕ್ ಹೋಗ್ಬೇಡ. ಅವ್ರ ಯಾವಾಗ ಬಾಗ್ಲ ತೆಗಿತಾರಲ್ಲ ಅವಾಗ ಒಳಗ್ ಹೋಗೋಣ. ನಿನಗಂತೂ ಗುದ್ದಾಡೋದ್ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ ನಿನಗ.
ಯಾಕ ಗುದ್ದಾಡಂಗಿಲ್ಲ, ಬೆಳಗನ ಒದ್ದಾಡ್ತೀನಿ. ನಾ ಒದ್ದಾಡು ಬರ್ತಕ್ ನೀ ಬಂದ್ ತೆಳಗ್ ಮಕ್ಕೋತಿ. ಆ ಸೈಲೆಂಟ್
ಗೊತ್ತಾಯ್ತ್ ಬಾನ.
ಇನ್ನ ಸಸಿ ಮಗ ಬರೋದು ಭಾಳ ಲೇಟ್ ಆಗ್ತದ. ಅಕ್ಕಿಗೆ ಹೋಗಿ ಕೈಕಾಲು ಬೀಳಿ ಏನ್ ಇನ್ನೊಂದ್ ಜರ. ನನಗರೆ ಪಿತ್ತಿ ಹೆಚ್ಚಾಗಿ ಬಾಯಿ ಜಿಳಿ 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 ನೀರ್ ಬಿಡಾಕತ್ತೈತಿ. ಈಕಿ ಯಾಕೆ ತಿಳಿವಲ್ದು? ಇವತ್ತೇನ್ ಯಾಕೆ ಆಗಲೇಕ ಆಕಿ ಮುಂದ್ ಕೂತು ವಾಂತಿ ಮಾಡ್ಕೊಂಡು ಬಿಡವನ. ಏ ಸರು ಸರು ಸರ್ಸು ಏ ಸರ್ಸು,
ಅಕ್ಕ ಎಷ್ಟ್ ಪ್ರೀತಿ ಬಂದೈತಲ್ಲ.
ಇಬ್ರು ಕೂಡಿ ಸರ್ಸು ಆಡೋಣ ಬಾರ ಸರ್ಸು.
ಕೂಡ್ಲೇನೊಂದ್
ಇಷ್ಟು ದಿನ ನಿನ್ನ ಕೈ ಮುಗಿದು ಹೇಳ್ದೆ, ಕಾಲು ಬಿದ್ದು ಹೇಳ್ತೀನಿ, ವಾಲ್ ಬೇಡ, ಸುಮ್ಮ ನನ್ನ ತಲಿ ಕೆಡಿಸ್ಬೇಡ. ನನ್ನ ತಲಿ ಕೆಡ್ತು ನಾ ಏನ್ ಮಾಡ್ತೀನಿ ನಿನಗೆ ಗೊತ್ತಿಲ್ಲ.
ನನ್ ಕೈಲಿ ಆಗೋದಿಲ್ಲ ನೋಡು, ಏನ್ ಮಾಡವ್ ನೀ?
ಅಲ್ಲ ನಿನ್ನವನು ಕಾಲು ಬಿದ್ದು ಹೇಳಿದ್ರು ವಲ್ಲಂತೆ ನಿನ್ನವನು.
ಬಿಡು.
ಅವನವನ ಸುಂದಾದಳು ಲೋಪ ಈಕಿ, ಏನೈತಿ ಈಕಿಗೆ? ಸರ್ಸು ಏ ಸರ್ಸು ಸರ್ಸು, ನಿನ್ನ ಕಾಲ್ ಬೀಳ್ತೀನಿ, ಎದ್ದು ಒಳಗ್ ನಡಿ, ನಿನ್ನ ಜೋಡಿ ಗುದ್ದಾಡಂಗಿಲ್ಲ. ಸಸಿ ಮಗ ಬಂದ್ ಕೇರಿಂದ ಗುದ್ದಾಡಿ ಸುಂದ್ ಮಾಡ್ಯಾನಂದವ್ರು, ಎದ್ದು ನಡಿ ಒಳಗ.
ಯವ್ವಾ ಮಾಮಾರ, ಅತ್ತಿನ್ ಗುದ್ದಾಡ್ ಸುಂದ ಮಾಡ್ಸಿದ್ರಿ?
ಏ ನಿನ್ನ ಅವನ ನಾ ಮನಿ ಬಿಟ್ಟು ಹೋಗಾಗ ಎಡಗನ್ ಹಾರಾಕತ್ತಿತ್ತ, ನೀ ಏನ್ರ ಗದ್ಲ ಮಾಡ್ತೇನ್? ಅವ್ವನ ಯಾಕೆ ಹೊರಗ್ ಮಲಗಿಸಿ?
ಯವ್ವ ನಾ ಏನು ಮಾಡಿಲ್ಲವ, ಕೈ ಎತ್ತುರ್ದಾಗ ತಾನೇ ಮುಖಂಡಾಳಕಿ ಎಬ್ಬಸ್ಬೇಕತ್ತೆ ಬಾಜು ಕೂತಿನ.
ಏನದ್ರಿ ಮಾಮಾರ ನೀವ? ಎಲ್ಲಾರ ಅತ್ತಿರಿ ಅತ್ತಿ
ಹೇಳಲತ್ತ ಹೇಳಲತ್ತಳ ಆಕಿ,
ಅತ್ತಿರಿ
ಹೇಳಲತ್ತಳ ಆಕಿ.
ಎಲ್ಲಿಂದ ಹೇಳ್ತಾರ್ರಿ ಮಾಮಾರ? ಆಕಿಗೆ ಹೇಳಾಕ್ ಬರ್ಲಾರ್ದಂಗ ಗುದ್ದಾಡಿರಿ ನೀವ.
ಕಡೆಗೂ ಜೀವ ಹೊಡ್ದಲ್ಲ ನೀನ್ ಅವನ ಮೌಂದ.
ಆದರೆ ಸಯಾದರೆ ಸತ್ಯ, ನೀನು ಅವನು ಗುದ್ದಾಡರೆ ಸತ್ಯ, ಹಂಗೆ ಸತ್ಯ, ಬರೇ ಜಗಳಾಡೆ ಸತ್ಯ. ಯಾರ ಜೋಡಿ ಗುದ್ದಾಡಿ?
ವಯಸ್ಸನಾಗ ಸತ್ತಿದ್ರೆ ಮತ್ತೊಬ್ಬಕ್ಕೆ ಜೋಡಿಯರ ಗುದ್ದಾಡ್ತಿದ್ದಲ್ಲ.
ಮಾಮಾರ ಬಾ ತ್ರಾಸ್ ಮಾಡ್ಕೋಬ್ಯಾಡ್ರಿ.
ವಯಸ್ಸಾದ ಬಳಿಕ ಗುದ್ದಾಡ್ಲಿಕ್ಕೆ ಹೋದಕ್ಕೆ ಹಿಂಗ ಕೂತು.
ಈಗ ಹೊಯ್ಕೊಂಡ್ ಏನ್ ಫಾಯ್ದೆಯೋ ನಿನ್ನ ಅವನು. ಈ ಬುದ್ಧಿ ಗುದ್ದಾಡ್ಯಾಗ ಯಾಕೆ ಬರ್ಲಿಲ್ಲ ಯಪ್ಪ?
ಅವಾಗ ಕೇಸರಿ ಬರಿ ಬಿಡ್ಲಿಲ್ಲ. ಗುದ್ದಾಡ್ದ ಗುದ್ದಾಡ್ದ ಬರೇ ಒಣನೆ ಗುದ್ದಾಡ್ದು. ಏನ್ ಅಕ್ಕಿಗೆ ಹಂಗೆ ಬಾ ಅಂದಿಲ್ಲೋ, ಕಾಲ್ ಬೀಳ್ತೀರಿ ಬಾ ಅಂದ್ರು ಅಲ್ಲ ಅಂದಳು.
ನಾ ಅತ್ತಿ ಅಂತ ಯಾರಿಗ್ ಕರೀಲೋ ನನ್ನ ಮಾವ.
ನಿನಗಿಟ್ಟು ದುಃಖ ಆಗ್ಯದ, ನನಗೆ ಎಷ್ಟಾಗಿರ್ಬೇಕವ್ವ.
ಕಡಿಗೂ ನಮ್ಮ ಅವನ್ ಜೀವ ಹೊಡ್ದಿ. ನಮ್ಮ ಅವನ ಮಗ್ಗಲ್ ಕುಂದ್ರಬೇಡ. ನಮ್ಮ ಅವನ್ ಮನ್ ನಾನು ಒಬ್ಬನ ಮಾಡ್ತೀನಿ. ಎದ್ ನಡಿ ನೀನ್ ಅವನು. ನಡಿ
ಏನ್ ಕಿರಿಕಿರಿ ಅಪ್ಪ, ನೀ ಹೆಂಡತಿ ಜೊತೆ ನೀ ಚಂದ ಇರ್ತಿ, ನನ್ನ ಮಣ್ಣ ಹಾಕಿದ್ರು.
ನಡಿ ನೀನ್ ಅವನು. ನೀ ಮುಟ್ಟಬೇಡ, ಮುಟ್ಟೆ ಸಾಯ ಹೊಡ್ದಿ.
ಯವ್ವ, ನನ್ನ ಗೌರಿ ಹೋದಳೆ ಯವ್ವ.
ನಡಿ ನಡಿ ನೀನ್ ಅವನು. ಏ ನಿನ್ನ ಅವನು ಎದ್ದು ನಡಿತೇ? ನಿನಗೂ ಗುದ್ದಾಡ್ಸುಂದು ಮಾಡಂದೆ.
ನಾವಲ್ರಿ ಅತ್ತಿ ಬಿಟ್ಟು ಬರಾಕ.
ಏ ನಿನ್ನ ಅವನು ಹತ್ತಿನ ಬಿಟ್ಟು ಬರಂಗಿಲ್ಲ ಅಂದ್ರೆ ನಿನ್ನ ಒಯ್ದು ಸುಟ್ಟು ಬಿಡ್ತೀನಿ. ಬರ್ತೀಲ?
ನನ್ ಯಾಕ್ ಸುಡ್ತೀರಿ? ಅತ್ತಿ ಕೊಂದು ಮಾವ ಅದಾನ, ಅತ್ತಿ ಕೊಡೋ ಮಾವನು ಸುಡ್ರಿ.
ಬರ್ತಾ ನೋಡ, ಹಂಗ ಬರ್ತಾಳ ಮಗ.
ಮಾಮಾರ, ಮಾಮಾರ,
ಮತ್ತೆ ಯಾಕೆ ಬಂದಿ ನಿನ್ನ ಅವನು?
ಏನು ನಾವು ಬೀಗರು ಬಿದ್ರು ಮಂದಿ ಮಕ್ಕಳು ಬಹಳ ಅವರು ಅಪ್ಪ.
ಬಿಸಿದಾಗಿ ಒಂದ್.
ಹಿಡ್ದವ್ಡು ಮಣ್ಣು ಮಾಡಿದ್ರ ಇನ್ನ ಎಲ್ಲಾರ ಬೆಂಗಳೂರಿಂದ ನಾವ ಬರ್ಬೇಕು, ಲಕ್ಷಣದಿಂದ ಬಡಿಗರ ಡಾಕ್ಟರ್ ಸರ್ ಬರ್ಬೇಕು, ಕುಡಕು ಬದಲು ದೋಸ್ತ ಕಿಸ್ನಿ ಅವ ಬರ್ಬೇಕು, ಚಡ್ಡಿ ದೋಸ್ತರು ಗ್ರೂಪ್ ಅದಾರ ಅವರೆಲ್ಲ ಬರ್ತಾರ.
ಮಾಮಾರ,
ಫೋನ್ ಮಾಡ್ಯಾರ.
ಇಲ್ರಿ ಮಾಮಾರ, ಹೆಂಗತಿ
ಒಂದ್ ಚಂದ ನುಡಿಸ್ಲಿಲ್ಲ, ಒಂದ್ ಚಂದ ತಿನ್ನಿಸ್ಲಿಲ್ಲ ಅವ್ವ ಸಸಿ.
ಇಲ್ರಿ, ಇಲ್ರಿ ಮಾಮಾರ,
ಬರೇ ತಾನೇ ಅಡಿಗೆ ಮನ್ಯಾಗ ಹೋಗಕ್ಕೆ ಬಿಸಿ ಬಿಸಿ ಮಾಡಕ್ಕೆ ಹೊಡ್ಯಾಕೆ ಅವ್ವ.
ಇಲ್ರಿ.
ಇನ್ನ ನಲ್ವತ್ತು ವರ್ಷದಿಂದ ಸಿದ್ದಪ್ಪ ಮಾಲಕ್ ಬರವನಕ್ಕಿ ಮಣ್ಣಿಗೆ ಅವ ಬಾ ಜೀವನದಲ್ಲಿ.
ಎಲ್ಲ.